ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಕೆಲವೊಮ್ಮೆ ಕೆಲವೊಂದನ್ನ ನಮ್ಮ ದೇಶದಲ್ಲಿ ಬಹಳಷ್ಟು ಜನರು ಮರೆತೇ ಹೋಗಿಬಿಡ್ತಾರೆ. ಅದೇ ರೀತಿ ಚಿತ್ತಾಪುರದಲ್ಲಿ bheem army ಮತ್ತು ದಲಿತ್ ಪ್ಯಾಂಥರ್ಸ್ priyank kharge ಪರವಾಗಿ ಮತ್ತು rss ವಿರುದ್ಧವಾಗಿ ಪಥಸಂಚಲನ ನಡೆಸೋಕೆ ಮುಂದಾಗಿವೆ. ಆದರೆ ಈಗ ಅದೇ bheem army ಮತ್ತು ದಲಿತ ಪ್ಯಾಂಥರ್ಸ್ ದೇಶದ ತುಂಬ congress ವಿರುದ್ಧ ಪ್ರತಿಭಟನೆಯನ್ನ ನಡೆಸೋ ಸಮಯ ಬಂದಿದೆ. ಅದನ್ನು ಮಾಡೋಕೆ ಮುಂದಾಗ್ತಾ ಇದ್ದಾರಾ? ಯಾಕಂದ್ರೆ congress ಮಾಡಿರೋ ಅನ್ಯಾಯ ಒಂದ ಎರಡ, ದಲಿತರಿಗೆ ಇಡೀ ದೇಶದಲ್ಲಿ ಮಾಡಿರೋ ಅವಮಾನ ಅದೆಷ್ಟೋ, ಅದೆಲ್ಲವನ್ನ ನೆನಪು ಮಾಡಿಕೊಂಡು ಈಗ bheem army ಮತ್ತು ದಲಿತ ಪ್ಯಾಂಥರ್ಸ್ ನಕಲಿ ಗಾಂಧಿಗಳ ವಿರುದ್ಧ ಮತ್ತು congress ಪಕ್ಷದ ವಿರುದ್ಧ ತಿರುಗಿ ಬೀಳ್ತಾ ಇದ್ದಾರೆ. ಹಾಗಾದ್ರೆ ಏನಾಯ್ತು bheem army ಮತ್ತು ದಲಿತ ಪ್ಯಾಂಥರ್ಸ್ಗೆ? ಇದ್ದಕ್ಕಿದ್ದ ಹಾಗೆ ಯಾಕೆ congress ವಿರುದ್ಧವಾಗಿ ರೊಚ್ಚಿಗೇಳಬೇಕು? ಇವತ್ತು congress ದಲಿತರ ಪರ ಅಂತ ಹೇಳಿಕೊಳ್ತಾ ಇದೆ, ಆದರೆ ನಿಜವಾಗ್ಲೂ ಅದೇ congress ಮಾಡಿದ ಮೋಸ ಅದೆಂಥದ್ದು? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೇ, ನಮ್ಮ ಜನರಿಗೆ ಶಾರ್ಟ್ ಟೈಮ್ ಮೆಮೊರಿ. ಅದಕ್ಕೆ ನಮ್ಮಲ್ಲಿರೋ ರಾಜಕಾರಣಿಗಳು ಮತವನ್ನು ಹಾಕೋ ಜನರನ್ನ ಹುಚ್ಚು ನಾಯಿಗಳ ಹಾಗೆ ನೋಡ್ತಾ ಇರ್ತಾರೆ. ಅಲ್ಲಿ ಒಂದು ಬಿಸ್ಕೆಟ್ ಹಾಕಿ ಅವರಿಗೆ ಬೇಕಾದ್ದನ್ನು ದೋಚಿಕೊಳ್ತಾರೆ. ಅದೇ ಕೆಲಸವನ್ನ karnataka ದಲ್ಲೂ ಮಾಡ್ತಾನೆ ಇರ್ತಾರೆ. ಈಗಾಗಲೇ ದೇಶದ ಚಿತ್ತ ಚಿತ್ತಾಪುರದತ್ತ ಅನ್ನೋ ಹಾಗೆ ಆಗಿ ಹೋಗಿದೆ. ಯಾಕಂದ್ರೆ ಚಿತ್ತಾಪುರದಲ್ಲಿ rss ಮಾತ್ರ ಅಲ್ಲ, ದಲಿತ ಸಂಘಟನೆಗಳು ಕೂಡ ನೀಲಿ ಬಟ್ಟೆಗಳನ್ನು ಧರಿಸಿ ಪಥಸಂಚಲನವನ್ನು ಮಾಡುತ್ತವೆ. ಎಲ್ಲ ದಲಿತ ಸಂಘಟನೆಗಳಿಗೂ ನಾನೇ ಫಂಡಿಂಗ್ ಮಾಡಿದ್ದೀನಿ ಅಂತ ಮರಿಖರ್ಗೆ alias I T B T minister ಹೇಳಿಕೊಂಡಿದ್ರು. ಅಯ್ಯೋ, ಯಾರ್ರೀ ಬೇಡ ಅಂದಿದ್ದಾರೆ? ಪಥಸಂಚಲನವನ್ನು ಮಾಡೋಕೆ ಅವರಿಗೆ ನಮ್ಮ ಸಂವಿಧಾನದಲ್ಲಿ ಹಕ್ಕಿದೆ, ಮಾಡ್ತಾರೆ. ಅದನ್ನು rss ಯಾವಾಗಲಾದರೂ ಮಾಡಬಾರ್ದು ಅಂತ ಆಗಲಿ, ಅಲ್ಲಿರೋ ದಲಿತ ಸಂಘಟನೆಗಳೇ ಬೇರೆ ನಾವೇ ಬೇರೆ ಅಂತ ಎಲ್ಲಾದರೂ ಹೇಳಿದ್ದನ್ನು ನೋಡಿದ್ದೀರಾ? ಖಂಡಿತ ನೋಡಿರೋದಕ್ಕೆ ಸಾಧ್ಯ ಇಲ್ಲ. ಆ ರೀತಿ ಮನಸ್ಸಲ್ಲಿ ಅಂದುಕೊಂಡ್ರೆ ತಾನೇ ಹೇಳೋಕೆ ಆಗತ್ತೆ. ಅವರೇನೋ ಮರಿಖರ್ಗೆಯ ಹಾಗೆ ವಿಷವನ್ನು ತುಂಬಿಕೊಂಡಿರೋ ಮನುಷ್ಯರಲ್ಲ. ಇಲ್ಲಿ priyank kharge ಅವರಿಗೆ ಬೇಕಾಗಿರೋದು rss ಮತ್ತು ದಲಿತ ಸಂಘಟನೆಗಳ ನಡುವೆ ಬೆಂಕಿಯನ್ನ ಹಚ್ಚಿ ಅದರಲ್ಲಿ ಅಡುಗೆ ಮಾಡಿಕೊಂಡು ಊಟವನ್ನು ಮಾಡೋ ಯೋಚನೆ ಅದನ್ನೇ ಮಾಡ್ತಾ ಇದ್ದಾರೆ. ಅಲ್ಲಿ rss ಮತ್ತು ದಲಿತ ಸಂಘಟನೆಗಳ ನಡುವೆ ಹೊಡೆದಾಟ ಬಡಿದಾಟ ಆಗಿ ದೊಡ್ಡ ಸಂಘರ್ಷ ಆಗಬೇಕು ಅನ್ನೋದು priyank kharge ಅವರ ಪ್ಲಾನ್. ಆದರೆ ಯಾಕೋ ಅದ್ಯಾವುದು ಸರಿಯಾಗಿ ಕೆಲಸವನ್ನ ಮಾಡ್ತಾ ಇಲ್ಲ. ಇದೆಲ್ಲವೂ ಅಂಬೇಡ್ಕರ್ ಅವರ ಆಶಯಗಳಿಗೆ ವಿರುದ್ಧ. ಕೇವಲ ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಬಾಯಲ್ಲಿ ಹೇಳಿದ್ರೆ ಸಾಕಾಗಲ್ಲ, ಅವರು ಹೇಳಿರೋ ದಾರಿಯಲ್ಲಿ ನಡೆಯೋದು ಬಹಳಷ್ಟು ಮುಖ್ಯ ಆಗಿರುತ್ತೆ. ಇಲ್ಲಿ ಹಿರಿಕರ್ಗೆ ಪುತ್ರ ಮರಿಖರ್ಗೆ rss ವಿಚಾರದಲ್ಲಿ ಏನನ್ನ ಮಾಡೋಕೆ ಆಗಲ್ಲ ಅನ್ನೋದು ಗೊತ್ತಿದೆ. ಆದ್ರೂ ಬಿದ್ದು ಒದ್ದಾಡ್ತಾ ಇದ್ದಾರೆ. ಮೊದಲು ಸರ್ಕಾರಿ ನೌಕರರು rss ಪಥಸಂಚಲನದಲ್ಲಿ ಭಾಗವಹಿಸಬಾರದು ಅನ್ನೋದನ್ನ ಹೇಳಿದ್ರು. ಆದರೆ ಸರ್ಕಾರಿ ನೌಕರರು ಮತ್ತು ಅಧಿಕಾರಿಗಳು rss ಜೊತೆ ಸಂಬಂಧವನ್ನು ಇಟ್ಟುಕೊಳ್ಳೋದು ತಪ್ಪೇ ಅಲ್ಲ ಅನ್ನೋದನ್ನ ಈ ದೇಶದ ನ್ಯಾಯಾಂಗ ವ್ಯವಸ್ಥೆ ಪದೇ ಪದೇ ಹೇಳ್ತಾ ಇದೆ. ಆದರೆ ನಮ್ಮ ರಾಜ್ಯದ I T B T minister ಬೇರೆ ಯಾವುದಕ್ಕೂ ಬೆಲೆಯನ್ನು ಕೊಡಲ್ಲ. ಹಾಳಾಗಿ ಹೋಗ್ಲಿ, ನಮ್ಮ ದೇಶದ ನ್ಯಾಯಾಂಗ ವ್ಯವಸ್ಥೆಗಾದರೂ ಬೆಲೆಯನ್ನು ಕೊಡಬೇಕಲ್ವೇ? ಅದನ್ನು ಕೊಡ್ತಾ ಇಲ್ಲ. ಮಾತಾಡಿದರೆ ಸಾಕು ಸಂವಿಧಾನ ಸಂವಿಧಾನ ಅಂತ ಬಾಯನ್ನು ಬಡಿದುಕೊಳ್ಳೋರಿಗೆ ಇದೆಲ್ಲ ಗೊತ್ತಿಲ್ವಾ? ಅಥವಾ ಇದೆಲ್ಲ ಅರ್ಥ ಆಗ್ತಿಲ್ವಾ? ಇಲ್ಲ ಅಂದರೆ ಎಲ್ಲ ಅರ್ಥ ಆಗಿದ್ರು ನಾಟಕವನ್ನು ಮಾಡ್ತಾ ಇದ್ದಾರಾ? ಬರೀ ಬಾಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರನ್ನ ಹೇಳೋರು ಅವರ ಚಿಂತನೆಗಳಿಗೆ ಯಾಕ್ರಿ ಗೌರವ ಮತ್ತೆ ಬೆಲೆಯನ್ನು ಕೊಡಲ್ಲ? ನಿಜವಾದ ಮಹಾತ್ಮ ಅಂಬೇಡ್ಕರ್ ಹಾಕಿಕೊಟ್ಟ ಅದ್ಭುತವಾದ ದಾರಿಯಲ್ಲಿ ಯಾಕೆ ಹೋಗಲ್ಲ? ಯಾಕೆ ದೇಶದ ಒಳಗಿರೋ ದೇಶಭಕ್ತರ ಶಕ್ತಿಯನ್ನು ಒಡೆದು ಹಾಕೋ ಪ್ರಯತ್ನ ಮತ್ತು ಕೆಲಸವನ್ನು ಮಾಡ್ತಾ ಇದ್ದಾರೆ? ಅದರಲ್ಲೂ ಜಾತಿ ಜಾತಿಯನ್ನು ತಂದು ಸಮಾಜವನ್ನು ಒಡೆದು ಹಾಕೋ ಕೆಲಸವನ್ನ priyank kharge ಮಾಡ್ತಾನೆ ಇರ್ತಾರೆ. ಇನ್ನು ಅವರದ್ದೇ ಕ್ಷೇತ್ರ ಚಿತ್ತಾಪುರದಲ್ಲಿ rss ಪಥಸಂಚಲನಕ್ಕೆ ಅರ್ಜಿಯನ್ನು ಸಲ್ಲಿಕೆ ಮಾಡಿದ ನಂತರ ಮತ್ತೆ ಐದು ಸಂಘಟನೆಗಳು ನಮಗೂ ಪಥಸಂಚಲನ ಮತ್ತೆ ಪ್ರತಿಭಟನೆ ಮಾಡೋಕೆ ಅನುಮತಿಯನ್ನು ಕೊಡಿ ಅಂತ ಅರ್ಜಿಯನ್ನು ಸಲ್ಲಿಕೆ ಮಾಡಿವೆ. ಅದರಲ್ಲಿ ದಲಿತ ಪ್ಯಾಂಥರ್ಸ್, ಕುರುಬ ಸಮುದಾಯ, bheem army, ಕ್ರೈಸ್ತ ಸಂಘ, ರಾಜ್ಯ ರೈತ ಸಂಘ. ಹಾಗಂತ ಇವರೆಲ್ಲ ಪರ್ಮಿಷನ್ ಕೇಳೋದು ಅಥವಾ ಪಥಸಂಚಲನ ಮಾಡೋದು ತಪ್ಪೇನೂ ಅಲ್ಲ. ಆದರೆ ಇವೆಲ್ಲ ಸಂಘಟನೆಗಳು ಅರ್ಜಿಯನ್ನು ಸಲ್ಲಿಕೆ ಮಾಡಿರೋದ್ರ ಹಿಂದಿರೋದು ಮರಿಖರ್ಗೆ, ಅಂದರೆ ಅದೇ ರೀ I T B T minister Priyank Kharge. ಆದರೂ ಸಂವಿಧಾನ ಅಂತ ಮಾತಾಡ್ತಾ ಬಾಯನ್ನು ಬಡಿದುಕೊಳ್ಳೋ ಇವರೆಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆದರ್ಶಗಳನ್ನು ಅದೆಷ್ಟು ಫಾಲೋ ಮಾಡ್ತಾ ಇದ್ದಾರೆ? ಅಥವಾ priyank kharge ಮಾಡ್ತಾ ಇರೋದೇ ಅಂಬೇಡ್ಕರ್ ಅವರ ಆದರ್ಶನ? ಅಂಬೇಡ್ಕರ್ ಅವರ ಬಗ್ಗೆ ಬರೀ ಪುಂಗಿಯನ್ನ ಊದೋ ಮರಿಖರ್ಗೆ ಈ ಮೊದಲು ಚಕ್ರವರ್ತಿ ಸೂಲಿಬೆಲೆ ಭಾಗವಹಿಸಬೇಕಾಗಿದ್ದ ಕಾರ್ಯಕ್ರಮಕ್ಕೆ ಹೋಗೋದನ್ನ ತಡೆದಿದ್ರು. ಆಗ ಹೈಕೋರ್ಟಿಂದ ಛೀಮಾರಿಯನ್ನು ಹಾಕಿಸ್ಕೊಂಡಿದ್ರು. ಈಗ ಮತ್ತೆ rss ಪಥಸಂಚಲನ ವಿಚಾರಕ್ಕೂ ಕೂಡ ಸರ್ಕಾರಿ ನೌಕರರಿಗೆ ಅವಕಾಶ ಇಲ್ಲ ಅಂತ ತಡೆಯೋ ಪ್ರಯತ್ನ ಮಾಡ್ತಾ ಇದ್ದಾರೆ. ಈಗ ಮತ್ತೆ ಹೈಕೋರ್ಟಿಂದ ಉಗಿಸಿಕೊಳ್ತಾ ಇದ್ದಾರೆ. ನಮ್ಮ ದೇಶದ ಇತಿಹಾಸವನ್ನು ಸರಿಯಾಗಿ ತೆಗೆದು ನೋಡಿದ್ರೆ ಸತ್ಯಕ್ಕೆ ಮತ್ತು ನ್ಯಾಯಕ್ಕೆ ಮಾತ್ರ ಜಯ ಸಿಕ್ಕಿರೋದು. ಅದು ತಡ ಆಗಿದೆ ಅನ್ನೋದನ್ನು ಬಿಟ್ಟರೆ ನ್ಯಾಯ ಅಂತೂ ಸಿಕ್ಕಿದೆ. ಅದನ್ನು ತಿಳಿದುಕೊಳ್ಳದ ಇವರು ಯಾವ ಮಂತ್ರಿ? ಹಾಳಾಗಿ ಹೋಗಲಿ, ಅವರೇನೋ ಕಲಿಯೋಕೆ ಟೈಮ್ ಇರಲಿಲ್ಲ ಸರಿ, ಹಾಗಂತ ಅವರಪ್ಪ ಹಿರಿಕರ್ಗೆ ಆದರೂ ಅದನ್ನು ಕಲಿಸಿಕೊಡ್ಬೇಕಲ್ಲ. ಅದನ್ನು ಮಾಡಲಿಲ್ಲ ಅಂದರೆ ಇದನ್ನು ಇನ್ಯಾವ ಕರ್ಮ ಅಂತ ಕರಿಬೇಕ್ರೆ? ಗೆಳೆಯರೇ, ಈಗಾಗಲೇ ಭೀಮ್ ಆರ್ಮಿಯ ರಾಜ್ಯಾಧ್ಯಕ್ಷರಾದ ಎಸ್ ಎಸ್ ತಾವಡೆ ಅವರು ನೋಂದಣಿ ಇಲ್ಲದ rss ಸಂಘಟನೆಗೆ ನೂರು ವರ್ಷದ ಸಂಭ್ರಮಾಚರಣೆ ಎಲ್ಲಿಂದ ಬರುತ್ತೆ? ಸಂವಿಧಾನದ ವಿರುದ್ಧವಾಗಿ ಮಾತನಾಡೋರಿಗೆ ಪಥಸಂಚಲನ ಮಾಡೋಕೆ ಯಾಕೆ ಅನುಮತಿಯನ್ನು ಕೊಡಬೇಕು? ನಾವು ಸಂವಿಧಾನವನ್ನು ಉಳಿಸ್ತಾ ಇದ್ದೀವಿ, rss ಕೈಯಲ್ಲಿ ಲಾಠಿಯನ್ನು ಹಿಡಿದು ನಡೆದರೆ ಅದು ಆಕ್ರಮಣಕಾರಿ ಪ್ರದರ್ಶನ ಆಗತ್ತೆ, ಅದರಿಂದ ಯುವಜನರು ಮತ್ತು ಮಕ್ಕಳ ಮನಸ್ಸಿನ ಮೇಲೆ ದುಷ್ಪರಿಣಾಮ ಬೀರುತ್ತೆ. rss ಅನುಮತಿಯನ್ನು ನೀಡಿದರೆ ನಾವು ಕೂಡ ಸಂವಿಧಾನದ ಪ್ರತಿಯ ಜೊತೆ ಲಾಠಿ ಮತ್ತು ಕತ್ತಿಗಳನ್ನು ಹಿಡಿದು ಜೊತೆಗೆ ಬಂದೂಕನ್ನು ಹಿಡಿದು ಪಥಸಂಚಲನ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ.
ಅಯ್ಯೋ, ಪಥಸಂಚಲನ ಮಾಡಬಾರ್ದು ಅಂತ ಎಲ್ಲಿದೆ? ಅವರು ಕೂಡ ನಮ್ಮ ಸಂವಿಧಾನ ಕೊಟ್ಟಿರೋ ಹಕ್ಕಿನ ಪ್ರಕಾರ ಪಥಸಂಚಲನವನ್ನು ಮಾಡಲಿ ಬಿಡಿ, ಅದನ್ನು ಯಾರು ಬೇಡ ಅಂತ ಹೇಳಿದ್ದಾರೆ. ಆದರೆ ಇದೇ bheem army ಮತ್ತು ದಲಿತ ಪ್ಯಾಂಥರ್ಸ್ ಸಂಘಟನೆಗಳಿಂದ ಆಗಬೇಕಾಗಿರೋ ಒಂದಷ್ಟು ಹೋರಾಟಗಳು ಇನ್ನೂ ಅದೆಷ್ಟೋ ವರ್ಷಗಳಿಂದ ಬಾಕಿ ಇವೆ. ಮೋಸ್ಟ್ಲಿ ಅವುಗಳನ್ನು ಇವರೆಲ್ಲ ಮರೆತಿದ್ದಾರೆ ಅನಿಸುತ್ತೆ. ಪಾಪ ಅವರು ಮರೆತಿದ್ದಾರೆ ಅಂತ ನಾವು ಮರೆತರೆ ಆಗತ್ತೆ? ಆಗಲ್ವಲ್ಲ. ಹಾಗಾಗಿ ಅವರಿಗೆ ಅದನ್ನೆಲ್ಲ ನೆನಪು ಮಾಡಲೇಬೇಕು. ಅದನ್ನು ಈಗ ನೆನಪನ್ನ ಮಾಡೋಣ ಬಿಡಿ. ಮೊದಲನೆಯದಾಗಿ ಬಿಗ್ ಬಾಸ್, ಅದೇ ರೀ ನಮ್ಮ ಕಿಚ್ಚ ಸುದೀಪ್ ಅವರು ನಡೆಸಿಕೊಡೋ ಕಾರ್ಯಕ್ರಮ. ಅದರಲ್ಲಿ ಅಶ್ವಿನಿ ಗೌಡ ಅನ್ನೋ karnataka ರಕ್ಷಣಾ ವೇದಿಕೆಯ ಮಹಿಳಾ ಘಟಕದ ಅಧ್ಯಕ್ಷೆ ಈಗ ಅಲ್ಲಿ ಸ್ಪರ್ಧಿಯಾಗಿದ್ದಾರೆ. ಅವರು ಒಂದು ಪದ ಬಳಕೆಯನ್ನ ಮಾಡ್ತಾರೆ, ಅದು ತಪ್ಪು. ಅದಕ್ಕೆ ಸರಿಯಾದ ಶಿಕ್ಷೆ ಆಗುವವರೆಗೂ ಹೋರಾಟವನ್ನ ಮಾಡಬೇಕು. ಅದನ್ನ bheem army ಆಗಲಿ ಯಾವುದಾದ್ರೂ ದಲಿತ ಸಂಘಟನೆಗಳಾಗಲಿ ಮಾಡ್ತಾರಾ ಗೊತ್ತಿಲ್ಲ. ಅಲ್ಲಿ ಯಾವಾಗ ಮಾಡ್ತೀವಿ ಅನ್ನೋದನ್ನಾದರೂ ಹೇಳಿದ್ದಾರಾ? ಹ್ಞೂ ಹ್ಞೂ ನಾನಂತೂ ನೋಡಿಲ್ಲ. ಹಾಳಾಗಿ ಹೋಗ್ಲಿ. ಇವತ್ತು rss ಬಗ್ಗೆ ಇಲ್ಲದ ಕತೆಗಳನ್ನು ಹೇಳ್ತಾ ಇರೋ ಮರಿಖರ್ಗೆ ಕುಟುಂಬವನ್ನು ಸರ್ವನಾಶ ಮಾಡಿದ್ದು ರಜಾಕಾರರು ಅನ್ನೋದು ಇಡೀ ಇತಿಹಾಸದ ದಾಖಲೆಯಲ್ಲೇ ಇದೆ. ಅದು ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಖರ್ಗೆ ಅವರ ಗ್ರಾಮವನ್ನು ಹೈದರಾಬಾದ್ ನಿಜಾಮರ ರಜಾಕಾರರು ಸುಟ್ಟು ಹಾಕಿದ್ರು. ಅಲ್ಲಿ ಖರ್ಗೆ ಅವರ ತಾಯಿ ಸಹೋದರಿ ಸುಟ್ಟು ಹೋದ್ರು. ಹಾಗಾದ್ರೆ ಅವರ ಕುಟುಂಬವನ್ನು ನಾಶ ಮಾಡಿದ ರಜಾಕಾರರ ಬಗ್ಗೆ ಯಾಕೆ ದಲಿತ ಸಂಘಟನೆಗಳು ಮಾತಾಡ್ತಾ ಇಲ್ಲ? ಅಥವಾ ಆಗ ಯಾಕೆ ಮಾತಾಡಿಲ್ಲ? ಅಲ್ಲೂ ಖರ್ಗೆ ಕುಟುಂಬದ ಪರವಾಗಿ ನಿಲ್ಬೇಕಲ್ವೇ? ಹೋಗ್ಲಿ ಬಿಡಿ, ಅವರೆಲ್ಲ ಮರೆತು ಹೋಗಿದ್ರು ಅನ್ಸುತ್ತೆ. ಈಗ ನೆನಪಾಗಿರುತ್ತೆ. ಈಗಲಾದರೂ ಈ ವಿಡಿಯೋ ನೋಡಿದ ಮೇಲೆ ಖರ್ಗೆ ಕುಟುಂಬಕ್ಕೆ ನ್ಯಾಯವನ್ನ ಆ ವಿಷಯದಲ್ಲಿ ಕೊಡಿಸ್ತಾರೆ, ಖರ್ಗೆ ಕುಟುಂಬದ ಪರವಾಗಿ ನಿಂತುಕೊಳ್ತಾರೆ. ಇನ್ನು D J Halli K J Halli ಗಲಭೆಯಲ್ಲಿ ದಲಿತ ನಾಯಕ ಅಖಂಡ ಶ್ರೀನಿವಾಸ ಮೂರ್ತಿ ಅವರ ಮನೆಯನ್ನ ಒಂದು ಕೋಮಿನವರು ಸುಟ್ಟು ಹಾಕಿದ್ರಲ್ಲ, ಆಗ ಅಲ್ಲಿ ಅವರಿಗೆ ಅನ್ಯಾಯ ಆಗ್ಲಿಲ್ವಾ? ಅದನ್ನ ಖಂಡನೆ ಮಾಡಬೇಕಲ್ವೇ? ಅದರ ವಿರುದ್ಧ ಹೋರಾಟವನ್ನು ಮಾಡಬೇಕಲ್ವೇ? ಅಷ್ಟೊಂದು ಸಂಕಷ್ಟವನ್ನು ಎದುರಿಸಿದ್ದ ಅಖಂಡ ಶ್ರೀನಿವಾಸ ಮೂರ್ತಿ ಅವರಿಗೆ ಎಂ ಎಲ್ ಎ ಟಿಕೆಟ್ ಕೊಡದೆ ಮೂಲೆ ಗುಂಪು ಮಾಡಿರೋ ದಲಿತ ವಿರೋಧಿ congress ಪಕ್ಷದ ವಿರುದ್ಧ ಹೋರಾಟವನ್ನು ಮಾಡಬೇಕಲ್ವೇ? ಓ, ಅದು ಕೂಡ ಅವರ ಕಣ್ಣಿಗೆ ಕಾಣಿಸಿರ್ಲಿಲ್ಲ ಅನ್ಸತ್ತೆ. ಅದೇ ರೀ ದಲಿತ ಸಂಘಟನೆಗಳಿಗೆ. ಇವಾಗ ನಾವು ಹೇಳ್ತಾ ಇದ್ದೀವಲ್ಲ, ಈಗ ಅದರ ಬಗ್ಗೆ ಕೂಡ ಪ್ರತಿಭಟನೆಯನ್ನ ಮಾಡ್ತಾರೆ ಬಿಡಿ. ಇನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಚುನಾವಣೆಯಲ್ಲಿ ಎರಡು ಸಲ ಸೋಲಿಸಿರೋ ದಲಿತ ವಿರೋಧಿ congress ವಿರುದ್ಧ ದಲಿತ ಸಂಘಟನೆಗಳು ಹೋರಾಟವನ್ನ ಖಂಡಿತ ಇನ್ಮುಂದೆ ಮಾಡುತ್ತವೆ. ಇಲ್ಲಿಯವರೆಗೂ ಮಾಡಿಲ್ಲ, ಆದರೆ ಮುಂದೆ ಮಾಡುತ್ತವೆ ಬಿಡಿ. ದೆಹಲಿಯ ಅಲಿಪುರದ ರಸ್ತೆಯಲ್ಲಿರೋ ಮನೆಯಿಂದ ಅಂಬೇಡ್ಕರ್ ಅವರು ನಿಧನರಾದ ನಂತರ ಅವರ ಮಡದಿಯನ್ನ ಹೊರಕ್ಕೆ ಹಾಕಿದ್ರು. ಏನು ಕಾಣದ ಹಾಗೆ ಕಣ್ಣನ್ನು ಮುಚ್ಚಿ ಕುಳಿತುಕೊಂಡಿತ್ತಲ್ಲ, ಆ ದೊಡ್ಡ ದಲಿತ ವಿರೋಧಿ congress ವಿರುದ್ಧ ದಲಿತ ಸಂಘಟನೆಗಳು ಹೋರಾಟ ಮಾಡಲೇಬೇಕು. ಇಲ್ಲಿವರೆಗೂ ಮಾಡಿಲ್ಲ, ಇನ್ನು ಮುಂದೆ ಮಾಡುತ್ತವೆ ಬಿಡಿ. ಈ ದೇಶಕ್ಕೆ ಸಂವಿಧಾನವನ್ನು ಕೊಡುಗೆಯಾಗಿ ಕೊಟ್ಟಂತಹ ಮಹಾಪುರುಷ ಅಂಬೇಡ್ಕರ್ ಅವರ ಶವ ಸಂಸ್ಕಾರಕ್ಕೆ ಜಾಗವನ್ನು ಕೂಡ ನೀಡಲಿಲ್ಲ. ಆಗ ದಲಿತ ವಿರೋಧಿ congress ಆಗಲಿಲ್ವಾ? ಅದರ ಬಗ್ಗೆ ಈಗಲಾದರೂ ಹೋರಾಟವನ್ನು ಮಾಡ್ತಾರಾ? ಇಷ್ಟು ದಿನ ಮಾಡಿಲ್ಲ, ಇನ್ನು ಮುಂದೆ ಮಾಡ್ತಾರೆ ಬಿಡಿ. ಇವತ್ತು ಸಂವಿಧಾನ ಸಂವಿಧಾನ ಅಂತ ಬಡಿದುಕೊಳ್ಳೋ ಅವರದ್ದೇ ಜಪವನ್ನು ಮಾಡ್ತಾ ಇರೋ, ಅದನ್ನೇ ವೋಟ್ ಬ್ಯಾಂಕ್ ಮಾಡ್ಕೊಂಡಿರೋ congress ಅದನ್ನು ನಮ್ಮ ದೇಶಕ್ಕೆ ಕೊಟ್ಟ ಅಂಬೇಡ್ಕರ್ ಅವರಿಗೆ ಭಾರತ ರತ್ನವನ್ನು ಕೂಡ ಕೊಡದೆ ಮೋಸವನ್ನು ಮಾಡಿ ನಕಲಿ ಗಾಂಧಿಗಳು ನಕಲಿ ಗಾಂಧಿಗಳ ಕುಟುಂಬಕ್ಕೆ ಕೊಟ್ಟುಕೊಂಡ್ರಲ್ಲ. ಆ ದಲಿತ ವಿರೋಧಿ congress ಸಿನ ಕುಟುಂಬದ ವಿರುದ್ಧ ಹೋರಾಟ ಮಾಡಲೇಬೇಕು. ಅಂಬೇಡ್ಕರ್ ಅವರ ಹೆಸರನ್ನೇ ಹೇಳ್ಕೊಂಡು ಅವರದ್ದೇ ಹೆಸರಲ್ಲಿ ಬದುಕ್ತಾ ಇರೋ, ಅವರ ಹೆಸರಲ್ಲಿ ಅಧಿಕಾರವನ್ನು ಹಿಡಿದು ನಮ್ಮ ದೇಶದ ಜನರ ದುಡ್ಡಲ್ಲಿ ಬದುಕ್ತಾ ಕೊನೆಗೆ ಅವರ ಜನ್ಮಸ್ಥಳಕ್ಕೆ ಒಂದೇ ಒಂದು ಬಾರಿ ಭೇಟಿಯನ್ನು ನೀಡದ, ಅದನ್ನು ಅಭಿವೃದ್ಧಿಯನ್ನು ಮಾಡದ ನಕಲಿ ಗಾಂಧಿಗಳು ಮತ್ತು ದಲಿತ ವಿರೋಧಿ congress ವಿರುದ್ಧವಾಗಿ ಪ್ರತಿಭಟನೆಯನ್ನ ಮಾಡಲೇಬೇಕು. ಮರೆತು ಹೋಗಿದ್ರು ಅನ್ಸುತ್ತೆ. ಇನ್ನು ಮುಂದೆ ಆದರೂ ದಲಿತ ಸಂಘಟನೆಗಳು ಅದರ ಬಗ್ಗೆ ಹೋರಾಟವನ್ನು ಮಾಡ್ತಾರೆ ಬಿಡಿ. ಇಡೀ ದೇಶ ಒಪ್ಪಿಕೊಳ್ಳೋ ಈ ದೇಶದ ನಿಜ ಮಹಾತ್ಮ ಅಂದರೆ ಅಂಬೇಡ್ಕರ್ ಅವರಿಗೆ ಇಷ್ಟೊಂದು ದೊಡ್ಡ ಅನ್ಯಾಯ ಮಾಡಿರೋ ದಲಿತರ ನಿಜವಾದ ವಿರೋಧಿ congress ವಿರುದ್ಧ ದಲಿತ ಸಂಘಟನೆಗಳು ಅಂದರೆ ಅದೇ ರೀ ಪೇಡ್ ದಲಿತ ಸಂಘಟನೆಗಳು ಇನ್ನು ಮುಂದೆ ಆದರೂ ಹೋರಾಟವನ್ನು ಮಾಡುತ್ತವೆ ಅನ್ಸುತ್ತೆ. ಮಾಡಬೇಕು, ಮಾಡಲಿಲ್ಲ ಅಂದರೆ ಆಗಲ್ವೇ? ಅದರಲ್ಲೂ ಸಂವಿಧಾನದ ವಿರುದ್ಧ ನಡೆದುಕೊಂಡು ಹೋಗ್ತಾ ಇರೋ congress ವಿರುದ್ಧವಾಗಿ ಹೋರಾಟವನ್ನು ಮಾಡಬೇಕು. ಕೊನೆಗೆ ಇನ್ನೂ ಒಂದು ವಿಚಾರವನ್ನು ಹೇಳಲೇಬೇಕು. ನಮ್ಮೆಲ್ಲರನ್ನ ಮುಟ್ಟಾಳರಾಗಿ ಮಾಡಿ gandhiji ಒಬ್ಬರಿಂದಲೇ ಸ್ವಾತಂತ್ರ್ಯ ಸಿಕ್ಕಿದ್ದು, gandhiji ಉಪವಾಸ ಮಾಡಿದ್ದಕ್ಕೆ ಸ್ವಾತಂತ್ರ್ಯ ಸಿಕ್ಕಿದ್ದು ಅನ್ನೋ ಸುಳ್ಳಿನ ಕಂತೆಗಳನ್ನು ಹೇಳಿ ತಮ್ಮ ಪ್ರಾಣವನ್ನೇ ಬಲಿಕೊಟ್ಟ ಸಾವಿರಾರು ಸ್ವಾತಂತ್ರ್ಯ ಹೋರಾಟಗಾರರನ್ನ ಮುಚ್ಚಿ ಹಾಕೋ ಪ್ರಯತ್ನವನ್ನ congress ಮಾಡಿದೆ. ಅಲ್ಲೂ ಅದೆಷ್ಟೋ ದಲಿತ ಸ್ವಾತಂತ್ರ್ಯ ಹೋರಾಟಗಾರರು ಇದ್ರು. ಅದರಲ್ಲೂ ಮುಖ್ಯವಾಗಿ ಸಾವಿರದ ಒಂಬೈನೂರ ಇಪ್ಪತ್ತೇಳರಲ್ಲಿ ಮಹಾದ ಸತ್ಯಾಗ್ರಹವನ್ನು ಮಾಡಿ ಸಾರ್ವಜನಿಕ ಕೆರೆಯಲ್ಲಿ ನೀರನ್ನು ಕುಡಿಯೋ ಹಕ್ಕನ್ನು ದಲಿತರಿಗೆ ಕೊಡಿಸಿದ್ದು ಅಂಬೇಡ್ಕರ್. ಸಾವಿರದ ಎಂಟುನೂರ ಐವತ್ತೇಳರ ಸಿಪಾಯಿ ದಂಗೆಯಲ್ಲಿ ಬೇಗಂ ಹಜರತ್ ಮಹಲ್ ಅವರ ಸೈನ್ಯದಲ್ಲಿ ಮಹಿಳಾ ಸೈನ್ಯವನ್ನು ಮುನ್ನಡೆಸಿದ್ದ ಉದಾದೇವಿ ಸ್ವಾತಂತ್ರ್ಯ ಹೋರಾಟಗಾರ್ತಿ, ಅವರು ಕೂಡ ದಲಿತರೇ. ಅದೇ ಸಾವಿರದ ಎಂಟುನೂರ ಐವತ್ತೇಳರ ಸಿಪಾಯಿ ದಂಗೆಯಲ್ಲಿ ರಾಣಿ ಲಕ್ಷ್ಮೀಬಾಯಿಯ ಆಪ್ತ ಸಹಚರಿ ಮತ್ತು ದಲಿತ ಯೋಧೆ ಝಾಲ್ಕರಿ ಬಾಯಿ ಸ್ವಾತಂತ್ರ್ಯ ಹೋರಾಟಗಾರ್ತಿ. ಅಷ್ಟೇ ಯಾಕ್ರೆ, ಮದ್ರಾಸ್ ಪ್ರಾಂತ್ಯದ ರಟ್ಟಮಲೈ ಶ್ರೀನಿವಾಸನ್ ಇವರು ದಲಿತ ಹೋರಾಟಗಾರರು. ಜೊತೆಗೆ ಇಮ್ಯಾನುವೆಲ್ ಶೇಖರನ್ ದಲಿತ ಹಕ್ಕುಗಳ ಪ್ರತಿಪಾದಕರಾಗಿ ಕೇವಲ ತಮ್ಮ ಹದಿನೆಂಟನೇ ವಯಸ್ಸಲ್ಲೇ ಕ್ವಿಟ್ ಇಂಡಿಯಾ ಚಳುವಳಿಯಲ್ಲಿ ಸಕ್ರಿಯವಾಗಿ ಭಾಗವಹಿಸಿದ್ರು. ಇವರೆಲ್ಲ ಸ್ವಾತಂತ್ರ್ಯ ಹೋರಾಟಗಾರರಲ್ವೇ? ಆದರೆ ನಮ್ಮ ದೇಶದ ನೋಟುಗಳ ಮೇಲೆ ಕೇವಲ gandhiji ಫೋಟೋ ಮಾತ್ರ ಯಾಕಿದೆ, ಅಂಬೇಡ್ಕರ್ ಫೋಟೋ ಯಾಕಿಲ್ಲ ಅಂತ ಯಾರಾದರೂ ಯಾವುದೇ ದಲಿತ ಸಂಘಟನೆಯಾದರೂ ಹೋರಾಟವನ್ನು ಮಾಡಿದ್ದಾರಾ? ಖಂಡಿತ ಇಲ್ಲ. ಯಾಕಂದರೆ ಅದೆಲ್ಲ ಇಲ್ಲಿರೋ ಸೋಕಾಲ್ಡ್ ದಲಿತ ನಾಯಕರಿಗೆ ಬೇಕಾಗಿಲ್ಲ.
ಅಲ್ಲಿ priyank kharge ಹತ್ರ ಫಂಡಿಂಗ್ ತಗೊಂಡು ದುಡ್ಡಿಗಾಗಿ ಬದುಕೋರಿಗೆ ಅಂಬೇಡ್ಕರ್ ಆದರ್ಶ ಆಗಲಿ, ಅಂಬೇಡ್ಕರ್ ಅವರ ಸಂವಿಧಾನ ಆಗಲಿ, ಅಲ್ಲಿ ತಮ್ಮ ಪ್ರಾಣವನ್ನೇ ಸ್ವಾತಂತ್ರ್ಯಕ್ಕೆ ಬಲಿಯನ್ನ ಕೊಟ್ಟ ದಲಿತ ಹೋರಾಟಗಾರರಾಗ್ಲಿ ಬೇಕಾಗಲ್ಲ ಬಿಡಿ, ಹಾಳಾಗಿ ಹೋಗ್ಲಿ. ನಾನು ಹೇಳಿರೋ ದಲಿತ ಸ್ವಾತಂತ್ರ್ಯ ಹೋರಾಟಗಾರರ ಹೆಸರು ಅದೆಷ್ಟು ಜನ ದಲಿತ ನಾಯಕರಿಗೆ, ಅದರಲ್ಲೂ ದುಡ್ಡನ್ನು ತಗೊಂಡು ಫಂಡಿಂಗ್ ಮಾಡಿಸ್ಕೊಂಡು ಪ್ರತಿಭಟನೆ ಅಥವಾ ಪಥ ಸಂಚಲನ ಮಾಡ್ತೀವಿ ಅನ್ನೋರಿಗೆ ಗೊತ್ತಿದೆ ಅನ್ನೋದನ್ನ ಹೇಳಲಿ ನೋಡೋಣ. ಇಲ್ಲಿಯವರೆಗೆ ಮಾಡಿರೋದು ಗೊತ್ತಿಲ್ಲದೆ ಒಂದಷ್ಟು ದಲಿತ ಪರ ಸಂಘಟನೆಗಳು ಅದೇನೋ ತಪ್ಪುಗಳನ್ನು ಮಾಡಿವೆ ಅನ್ನೋದಾದ್ರೆ ಈಗಲಾದರೂ ಅದನ್ನು ಸರಿ ಮಾಡಿಕೊಂಡು ಈಗ ನಿಜವಾದ ಹೋರಾಟವನ್ನು ಯಾರ ವಿರುದ್ಧವಾಗಿ ಮಾಡಬೇಕು ಅನ್ನೋದನ್ನು ಯೋಚನೆ ಮಾಡಿ ಅವರೇ ಮಾಡಬೇಕಲ್ವೇ. ಆ ತಾಕತ್ತು ಫಂಡಿಂಗ್ ಸಂಘಟನೆಗಳಿಗೆ, ಅದರಲ್ಲೂ ಫಂಡಿಂಗ್ ದಲಿತ ಸಂಘಟನೆಗಳು ಈಗ ಕಾಣಿಸಿಕೊಳ್ತಾ ಇವೆಲ್ಲ, ಇವುಗಳಿಗೆ ಇದೆಯಾ? ಇರೋದೇ ನಿಜ ಆದರೆ ಬಾಬಾ ಸಾಹೇಬರ ನಿಜ ಸಂವಿಧಾನವನ್ನು ಉಳಿಸೋರೇ ಆದರೆ ಅದನ್ನು ಮೊದಲು ಮಾಡಬೇಕಲ್ವೇ. ಮುಂದೆ ಆದರೂ ಮಾಡ್ತಾರೆ ಬಿಡಿ, ಆ ನಂಬಿಕೆ ನನಗಿದೆ. ಮುಂದೆ ಕೂಡ ನಿಜವಾದ ದಲಿತ ವಿರೋಧಿಗಳ ವಿರುದ್ಧ ಹೋರಾಟವನ್ನು ಮಾಡದೇ ಇದ್ದರೆ ಸಾಮಾನ್ಯ ದಲಿತನ ಪಾಡು ಏನು ಅನ್ನೋದನ್ನು ನೀವೇ ಅರ್ಥ ಮಾಡಿಕೊಳ್ಳಿ, ನೀವೇ ಯೋಚನೆಯನ್ನು ಮಾಡಿಕೊಳ್ಳಿ. ಹೇಳೋಕೆ ದಲಿತರ ಹೆಸರನ್ನು ಬಳಕೆ ಮಾಡಿಕೊಂಡು ರಾಜಕೀಯ ತೆವಲಿಗಾಗಿ ದುಡ್ಡಿಗಾಗಿ ಬದುಕೋದು ಒಂದು ಬದುಕೇಂದ್ರೆ? ನನಗೆ ನಂಬಿಕೆ ಇದೆ, ಇನ್ನು ಮುಂದೆ ನಿಜವಾದ ಅಂಬೇಡ್ಕರರ ಅನುಯಾಯಿಗಳು, ಅವರ ಸಂವಿಧಾನವನ್ನು ಒಪ್ಪಿಕೊಳ್ಳೋ ದಲಿತ ಸಂಘಟನೆಗಳು ನಿಜವಾದ ಹೋರಾಟವನ್ನು ನಡೆಸ್ತಾರೆ ಅಂತ. ಇದು ಗೆಳೆಯರೇ, ನಿಜವಾದ ದಲಿತ ವಿರೋಧಿ congress ದಲಿತರ ಹೆಸರಲ್ಲೇ ಅವರಿಗೆ ಮೋಸವನ್ನು ಮಾಡಿ ದಲಿತರ ಹೆಸರನ್ನೇ ಹೇಳಿಕೊಂಡು ಜೀವನ ನಡೆಸ್ತಾ ಇರೋದ್ರ ಕುರಿತಾದ ಒಂದಷ್ಟು ಮಾಹಿತಿಗಳು. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.